ವರ್ಷದ್ದು ಏನ ನೀನು ಕಷ್ಟ ಬಿಟ್ಟು ಕಳ್ಕೊಂಡು 9 ವರ್ಷಕ್ಕಿಂತ 9 ವರ್ಷದ್ದು ಒಂದ ವರ್ಷದಾಗ ಕೊಡ್ತೀನಿ.
ಯಜಮಾನ್ರ.
ನಂಬಕ,
ತಿಳ್ಕೊರಿ, ನಂಬಕ್ರಿ ನೀವು.
ದುಡಿಬೇಕ. ಇವನ ಅಜ್ಜನ ಹೊಲಕ ಮನೆಗೆ ಕರ್ಕೊಂಡು ಹೋಗು.
ಬೇಕಿರಾ?
ಪ್ರಸಾದ್ ಕೊಡು ರಮಣಿ.
ತಗೊಬರ್ರಿ ಪ್ರಸಾದ. ಹೇಳ್ರಿ ಯಜಮಾನ್ರ.
ಈ ಕೊಪ್ಪಳ ಕಡೆಯಲ್ಲವ ಒಬ್ಬವ ಮಗನ್ನ ನೌಕರಿ ಬಗ್ಗೆ ಕರ್ಕೊಂಬಂದನ.
ಹ್ಞೂ. ಹ್ಞೂ.
ಅವು ಹೇಳ್ಪ.
ಹೇಳ್ರಿ ಅಜ್ಜ.
11 ಈ ನನ್ನ ಮೂರಮ್ಮಿನ ಮಟನು ಎಷ್ಟು ಅಮಾಸಿ ಅಕ್ಕಾವು ಅಷ್ಟು ಅಮಾಸಿ ತಪ್ಪದ ಹತ್ತಿದ್ರೆ ಅವಂದು ಕುರ್ಚಿ ಸಿಗುವಂಗೆ ಮಾಡ್ತೀನಿ.
ಮಾಡ್ತೀರಾ ಅಷ್ಟೇ? Hebballi ಬರ್ಬೇಕು.
ಪ್ರಸಾದ್ ಕೊಡ.
ಪ್ರಸಾದ ತಗೋ. ನೋಡ್ರಿ ಎಷ್ಟು ಹಾಕಾವ ಲೆಕ್ಕ ಹಾಕ್ರಿ.
ಎಷ್ಟು ತಮಾಷೆ ಹಾಕೊಲ್ರಿ ಅಷ್ಟು ತಮಾಷೆ hebballi ದರ್ಗಾಕ್ಕೆ ಬರಬೇಕು ನೀವು.
ಹ್ಞೂ. ಕುಂದ್ರು ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಅಂದ್ರೆ ಒಂದು ಕುರ್ಚಿ ಕೊಡ್ತಾರಂತ್ರ ಅವ್ರು.
ಈ ಬೆಳಾರದಿಂದ ಬಸವಣ್ಣು ಹುಡುಗ
ಹ್ಞೂ ರೀ.
ಬಾ.
ರಮಣಿ,
ಹೇಳ್ರಿ ಅಜ್ಜ.
ಇದು ಅವನ ಕೈಯಾಗ 4ನೇ ವಾರ ನಾ ಸಿಕ್ಕಿದ್ದು
ಹ್ಞೂ ರೀ.
ಹೌದಜ್ಜ, ಒಂದೇ ಸತ ಬಂದ ಗದಿಗೆ ಗದಿ ಮುಗಿದಿಂದ ಬಂದ.
ಹೌದಲ್ಲಪ್ಪ?
ಹೌದು.
ಹ್ಞೂ.
ನೋಡಪ್ಪ.
ಹೇಳ್ರಿ.
ಅವ ನೋಡು, ಒಂದಾಗ
ಹ್ಞೂ.
ಒಂದು ಅಂಗಡಿ ನೋಡ್ಯಾರ್ತು.
ಹ್ಞೂ ರೀ.
ಆ ಅಂಗಡಿನ ಇಬ್ಬರು ಪಾರ್ಟ್ನರ್ಶಿಪ್ ಮಾಡ್ಬೇಕಂತ ಮಾಡಿವಪ್ಪ.
ಹಾಂ.
ಹ್ಞೂ.
ನಿನ್ನ ವಾಣಿ ಆದ್ರೆ ಮಾಡುವರು,
ಹ್ಞೂ.
ನಿನ್ನ ಆಶೀರ್ವಾದ ಆದ್ರೆ ಮಾಡುವರು ಅಂತ. ಮತ್ತು
ಹ್ಞೂ ರೀ.
ಬರುವಂಥ ಹಣ ದುಡ್ಡು ಬರುವಲ್ಲು.
ಹೌದು.
ಹೌದನಪ್ಪ
ಹೌದು ಹೌದು ಹೌದು.
ಹೌದಪ್ಪ, ಇವೆಲ್ಲ ಹಾಜರ್ ಐತೆ. ಹ್ಞೂ. ಮಾಡ್ತಾರೆ ಮಾಡ್ತಾರೆ.
ಸಾಮಾನ್ಯ.
ಹೇಳ್ರಿ.
ಈ Hebballi ಲಾಲ್ಸಾಬುಲಿ ಪರೀಕ್ಷೆ ಮಾಡ್ಬೇಕಾದ್ರೆ
ಹ್ಞೂ ರೀ.
ಪಾರ್ಟ್ನರ್ಶಿಪ್ ಬೇಡಪ್ಪ,
ಹ್ಞೂ.
ಹ್ಞೂ ರೀ.
ನೀವೊಬ್ಬನ ಮಾಡು,
ಹ್ಞೂ.
ಎಲ್ಲ ಥರದಿಂದ ನೀನು ಹಿಂದಿರ್ತೀನಿ, ಏನು ಕಟ್ಟಾದದ್ದು ಬರುವಂಥದ್ದು ಬರುವಂಗೆ ಮಾಡ್ತೀನಿ,
ಹ್ಞೂ.
ಎಲ್ಲದಕ್ಕೂ ನಾ ಆಶೀರ್ವಾದ ಮಾಡ್ತೀನಿ.
ತಿಳ್ಕೊಂಡ್ರೆ?
ಹ್ಞೂ.
ಹ್ಞೂ. ಹಿಂಗಲ್ಲ ಕೊಟ್ರು.
ಈ ವಾರ ಹೇಳಿದ್ನಲ್ಪ ಇನ್ನು ಸರಳ ಆಕ್ಕತು.
ಹ್ಞೂ.
ಕೊಟ್ಟು
ಪ್ರಸಾದ್ ತಗೋ. ಹೇಳ್ರಿ ಅಜ್ಜ ಮುಂದೆ.
ಈ ಸೀತಾರಹಳ್ಳಿಯಾರು ಗಂಡ ಹೆಂಡತಿ ಬಂದಾರ.
ಸೀತಾರ ಹೇಳ್ಯಾರ.
ಆ ಹೆಣ್ಮಗಳಿಗೆ ಆರಾಮ
ಹ್ಞೂ, ಹೇಳ್ರಿ ಅಜ್ಜ.
ನೀ ಕುಂದ್ರವ್ವ, ನೀನ್ ದುಡ್ಕೊಳ್ಳೋದಲ್ಲ ಅದು.
ಹೇಳ್ರಿ ಅಜ್ಜ.
ಇದು ಮಸಿ ನನ್ನ ದರ್ಗಾತ್ಪ.
ಅಲ್ಲಿ hebballi ಗೆ ಹತ್ಬೇಕು.
ಆಗೇಲಿ ಏನು ಅಜ್ಜ ಹೇಳ್ಯಾನಿಲ್ಲ, ಮಾಡಿಸಿದ್ದದ ಅಂತೇಳಿ
ಅಜ್ಜಾರ್ ನುಡಿಸಿದ್ರೆ ಆಗಲ್ಲ ಗದ್ದಿಗೆ ಮುಂದೆ ಕುಂತಿದ್ದ.
ಹೋಗಿ ಅಣ್ಣಿಗರಿಗೆ ಹೋಗಿ ಅದನ್ನು ತೆಗಿಸ್ಕೊಂಡು ಬರ್ಬೇಕು. 5 ಅಮಾಸಿ ನನ್ನ ದರ್ಗಾ ಹತ್ಬೇಕು hebballi.
ಅಲ್ಲಿ hebballi ಬರ್ಬೇಕು.
ಆಶೀರ್ವಾದ ಕಾಯಿ ಹೊಲ ಇದ್ರ ಹೊಲಕ್ಕ ಮನೆಗೆ ಕೂಡ ಒಯ್. ನನ್ನ ಬೂದಿ ನಂಬಿದ್ರ ಆರಾಮ್ ಮಾಡ್ತೀನಿ, ನಿನ್ನ ಮನಿದು ಕಾಲಾಟ ತಕ್ಕೊಂತೀನಿ, ಕಲ್ಯಾಣ ಆಗೋಂಗ ಆಶೀರ್ವಾದ ಮಾಡ್ತೀನಿ.
ಹೇಳ್ರಿ.
ಸ್ವಲ್ಪ ಕೊಡು.
ಹಿಡಿಬಾ ಪ್ರಸಾದ್. ಬರ್ರಿ ಮುಂದಕ್ಕೆ ಒಂದು ಹೆಜ್ಜೆ ಬಾ. ಹೇಳ್ರಿ ಅಜ್ಜ ಮತ್ತೆ.
ಮುಂದೆ ಬರ್ಬೇಕು.
ಈ ಕುಂಬಳಾಳೆ ಯಾವ ಊರಪ್ಪ ಇಬ್ಬರು ಬಂದಾರ ನೋಡು, ಅವ್ರಿಗೆ ಅಜ್ಜ
ಹ್ಞೂ
ಇದು ಅಮಾಸಿ hebballi ದರ್ಗಾ ಹತ್ತಪ್ಪ, ನಿನ್ನ ಮನೆ ಕೌಕಟ್ ಮಾಡ್ಕೋ ಅಂತ ಹೇಳ. ನಾ ಏನು ಹೇಳಕತ್ತೀನಿ, ಇಲ್ಲಿ ಏಟು ಮೂಡಿರ್ತೈತಿ.
ಬೂದಿ ನಂಬಬೇಕು ನೋಡ್ರಿ, ಅದು ಹೆಂಗಾಗತ್ತ
ಸಂಬಂಧ
ಹೇಳ್ರಿ ಅಜ್ಜ.
ಈ ಹುಬ್ಬಳ್ಳಿಯವರು ಚಾ ನಾಶಿ ಪುಡಿಯ ಗಂಡ ಹೆಂಡತಿ ಬಂದಾರ.
ಬಂದಾರ ಅಜ್ಜ. ಹ್ಞೂ ಹೇಳಿ.
ಅಜ್ಜನ ಮುಂದ
ಹ್ಞೂ
ಹೋಗ್ಬಾರ್ದು, ಕೊರಗಬಾರ್ದು. ನೀವು ಅಲ್ಲಿ ಕೊರಗಿದ್ರೆ ನನಗೆ ಇಲ್ಲಿ ಗೊತ್ತಾಗತ್ತೆ.
ನೋಡ್ರಿ, ಇಷ್ಟೆಲ್ಲ ಬಿಚ್ಚಿ ಹೇಳ್ತಾರೆ ಅಂದ್ರೆ ನಂಬಿಕೆ ಇರಬೇಕು ನಾನು.
ನನ್ನ ಮ್ಯಾಗ ನಂಬಿಕೆ ಇದ್ರೆ
ಏನಾಗಲ್ಲ,
ಕಾಯಿ ಕನ್ಬಾರ್ದು.
ಸುದ್ದಿನೇ ತೆಗಿಬಿಡೋದು ಒಳ್ಳೆ ನೀವು.
ಹೆಬ್ಬಳ್ಳಿ ಅಜ್ಜನ ಮ್ಯಾಗ ಹಾಕೀವಿ, hebballi ajjana ಮ್ಯಾಗ ಹಾಕೀವಿ.
ಹ್ಞೂ
ಈಗ ಇರಾಕ ಅಟುಕ ಹುಬ್ಬಳ್ಳಿಗೆ ಬಂದಾಗ ನಿಮ್ಮ ಅಜ್ಜ ಅವತ್ತು ಎಲ್ಲಿ ಇರ್ತೀರಿ ಅಲ್ಲಿ ಒಳಗೆ ಹೋಗಿ ಸರಿ
ಹ್ಞೂ ಹ್ಞೂ ನೋಡ್ರಿ, ಅವ್ರು ಬಂದಾಗ ಒಟ್ಟು ಫೋನ್ ಮಾಡ್ತಾರ, ಕರ್ಕೊಂಡು ಹೋಗ್ರಿ.
ಆಯ್ತು ಸ್ವಲ್ಪ ಕೊಡು. ಈ ಇದ್ದೂರನ್ನ ಆರ್ಯಾರ ಹೆಣ್ಣು ಮಗಳು ಬಂದಾಳಲ್ಲ,
ಹ್ಞೂ ರೀ ಅಜ್ಜ.
ಆಕಿಗೆ
ಹ್ಞೂ ರೀ.
ಒಂದು ತಪ್ಪುತ್ಲೆ ಒಂದು ಕೈ ಕಾಲು ಹರಿದು ನಿದ್ದೆ ಹತ್ತುವಂಗಿಲ್ಲ, ಕೆಟ್ಟ ಕೆಟ್ಟ ಕನಸೋದು ಬೀಳುತ್ತಂತ.
ಹ್ಞೂ ಹೌದಲ್ವಾ?
ಹ್ಞೂ ರೀ.
ಹೌದಲ್ಲ?
ಹ್ಞೂ ರೀ.
ಆ ಹೆಣ್ಣು ಮಗಳಿಗೆ ಹೇಳ, ಆಗೇಲ್ಲ ಅಜ್ಜ ಹೇಳ್ಯಾನ, ಯಾರ್ದು ಅಲ್ಲವ ಏನೂ ಅಲ್ಲ, ನಿನ್ನ ಗಂಡಂದ ಶಕ ಐತಂತ.
ಹ್ಞೂ ರೀ. ಹಾಂ
ಹಳೆ ಅಮಾಸಿಗೆ ಬಂದ ಆಶೀರ್ವಾದ ಕಾಯಿ ಓದ್ ಕಟ್ಕೊಂಡು
ಹಾಂ ಅಲ್ಲಿ ಬರ್ರಿ ಇದಕ್ಕೆ hebballi ಗೆ.
ಹಾಂ.
ಹಾಂ ಹ್ಞೂ ಆರಾಮಾಗಿ ತೋಡ್ರಿ.
ಆರಾಮಾಗತ್ತೆ.
ಹಾಂ.
ಅವರು ಪೂರಾ ಲಕ್ಷ ಕೊಟ್ರ.
ಸ್ವಲ್ಪ ಕೊಡು.
ಹ್ಞೂ ರೀ. ಹ್ಞೂ
ಈ ಬೆಟಗೇರಿ ಯಾರು ಗಂಡ ಹೆಂಡತಿ ಡಬ್ಬಿ ಅಂಗಡಿಯಾರು ಬಂದಾರಲ್ಲ
ಕುಂದರ್ರಿ, ಕುಂತ್ ಬಿಡ್ರಿ ಈಗ ಕುಂತ್ರಿ. ಹೇಳ್ರಿ
ಅಲ್ಲೇ ಕುಂದ್ರಮ್ಮ.
ಹೇಳ್ರಿ.
ಈ ಹೆಣ್ಣು ಮಗಳ
ಹ್ಞೂ ರೀ.
ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು.
ಹ್ಞೂ ರೀ.
ಈಕಿನ ಒಟ್ಟ ಮನಿ ಬಿಡಿಸ್ಬೇಕು.
ಹ್ಞೂ ರೀ.
ಇಲ್ಲೇಕಿ ಈಕಿ ಮೂಲ ಅಕ್ಕಳ.
ಹ್ಞೂ.
ಅಂದ ಈಕಿ ಗಂಡಂದ.